ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Venya. Hunnime ಬಂತು, Venya Hunnime ಕತೆ ತರ್ತಾ ಇದ್ದಾರೆ. ಈ Hunnime Jyeshtha ಹುಣ್ಣಿಮೆ ಅಂತ ಕರಿತೀವಿ, ಹಾಗೆ ಕಾರ Hunnime ಅಂತ ಕೂಡ ಕರಿತೀವಿ. ಈ Hunnime ವಿಶೇಷ ಏನಂದ್ರೆ, ಹೆಸರೇ ಹೇಳಿದ ಹಾಗೆ ಜ್ಯೇಷ್ಠ ಎಂದರೆ ದೊಡ್ಡವರು. ವಿಷ್ಣು ನಮಗೆ ದೊಡ್ಡವರಾಗಿದ್ದಾರೆ. ವಿಷ್ಣು ನಮಗೆ ಜ್ಯೇಷ್ಠ ಮತ್ತೆ ಶ್ರೇಷ್ಠವಾಗಿದ್ದಾರೆ. ಅವರನ್ನು ತ್ರಿಲೋಕಾಧಿಪತಿ ಅಂತ ಕರಿತೀವಿ. ಭಗೀರಥ ತುಂಬಾ ವರ್ಷಗಳ ತಪಸ್ಸಿನಿಂದ ಇವತ್ತು ಗಂಗೆ ಮಾತೆನ ಭೂಮಿ ಕರ್ಕೊಂಡ್ಬಂದ ದಿವಸ ಇವತ್ತು. ಎಲ್ಲ ಹುಣ್ಣಿಮೆಯಲ್ಲೂ ಹೇಳ್ತಾರೆ ಗಂಗೆ ಸ್ನಾನ ಮಾಡಿ ತುಂಬಾ ಒಳ್ಳೇದಾಗತ್ತೆ ಅಂತ. ಅದು ಈ ದಿನ ಗಂಗೆ ಸ್ನಾನ ಮಾಡಿದ್ರೆ ನಮ್ಮ ಜನುಮ ಜನುಮಗಳ ಪಾಪ ಕಳಿಯುತ್ತೆ ಅಂತ ಹೇಳ್ತಾರೆ. ಸಾವಿತ್ರಿ ಯಮನೊಂದಿಗೆ ಹೋರಾಡಿ ತನ್ನ ಗಂಡನನ್ನು ಉಳಿಸ್ಕೊಂಡ ದಿನ ಜ್ಯೇಷ್ಠ ಹುಣ್ಣಿಮೆದಾಗಿದೆ. ಹಾಗಾಗಿ ಮದ್ವೆ ಆಗಿರೋ ಹೆಣ್ಮಕ್ಳು ತನ್ನ ಗಂಡಂದಿರಿಗೆ ಒಳ್ಳೇದಾಗ್ಲಿ ಅಂತ ಸಾವಿತ್ರಿ ವ್ರತ ಮಾಡ್ತಾರೆ. ಅದು ಹೇಗ್ ಮಾಡ್ತಾರೆ ಅಂದ್ರೆ, ಬೆಳಗ್ಗೆ ಸೂರ್ಯ ಹುಟ್ಟಕ್ಕಿಂತ ಮುಂಚೆನೆ ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕಿ ತನ್ನ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾರೆ. ಮುಂದಿನ ಹುಣ್ಣಿಮೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲನ್ನು ಲೈಕ್ ಮಾಡಿ, Subscribe ಮಾಡಿ, ಮತ್ತೆ ನನಗೆ ಎಂಕರೇಜ್ ಮಾಡಿ. ಹಂಗೆ ಮಾಡಿದ್ರೆ ನಿಮಗೆ ತುಂಬ ಒಳ್ಳೇದಾಗತ್ತೆ.